ವೀಕ್ಷಕರೇ ನಮಸ್ಕಾರ. ಕಳೆದ ಶನಿವಾರ ನಾವು ನಮ್ಮ ಕೈಯ ಯಾವ ಭಾಗಗಳು ಉಪಯೋಗ ಆಗುತ್ತೆ, ಯಾವ ಗಾತ್ರದ ಗೆರೆಗಳನ್ನು ಸೊನ್ನೆಗಳನ್ನು ಬರೆಯುವಾಗ ಅಂತ ತಿಳ್ಕೊಂಡ್ವಿ. ನೋಡಿ, ಇದು ಸಣ್ಣದಾಗಿ ಬರಿಬೋದು, ಇದು ದೊಡ್ಡದಾಗಿ, ಇದಿನ್ನೂ ದೊಡ್ಡದಾಗಿ, ಹೀಗೆ ಈ ವಿಷಯ ತಿಳ್ಕೊಂಡ್ವಿ. ಈ ಇವತ್ತಿನ ಈ ಶನಿವಾರದ ವಿಷಯ ಕೂಡ ಕಳೆದ ವಾರನೇ ನಾನು ಹೇಳಿದ್ದೆ. ಅದು ಅಂದರೆ ನಮ್ಮ ಕೈಯ ವಿಶೇಷತೆ ಏನು ಅಂತ, ಮನುಷ್ಯನ ಕೈಯ ವಿಶೇಷತೆ ಏನು. ಪ್ರಾರಂಭದಲ್ಲೇ ನಿಮ್ಗೆಲ್ರಿಗೂ ಹೇಳ್ತೀನಿ, ಮನುಷ್ಯನೂ ಒಂದು ಪ್ರಾಣಿನೇ. ಆದರೆ ಪ್ರಾಣಿಗಳಿಗಿಂತ ಮನುಷ್ಯ ಹೇಗೆ ಶ್ರೇಷ್ಠ ಅಂದರೆ ಎರಡು ಕಾರಣಗಳಿಂದ ಅಂತ ಹೇಳ್ತಾರೆ. ಒಂದು, ಅತ್ಯಂತ ಹೆಚ್ಚು ವಿಕಾಸ ಆಗಿರುವಂತಹ ಮೆದುಳಿನಿಂದ, ಇನ್ನೊಂದು ಕೈಯಿಂದ ಅಂತ. ಈ ಕೈ ಇದೆಯಲ್ಲ, ಇದಕ್ಕೆ ಇರುವಂಥ ವಿಶೇಷ ಗುಣ ಅಂತ ಹೇಳಿದ್ರೆ ಇದಕ್ಕೆ ಟೂಲ್ ಮೇಕಿಂಗ್ ಎಬಿಲಿಟಿ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ನಾವು ಉಪಕರಣಗಳನ್ನು ನಾವೇ ತಯಾರಿಸ್ಕೊಳ್ಬಹುದು. ಈಗ ಉದಾಹರಣೆ, ಒಂದು ಲ್ಯಾಪ್ಟಾಪ್ ಇರ್ಬೋದು, ಮೊಬೈಲ್, ಅದನ್ನು ನಾವು ತಯಾರಿಸ್ಬೋದು. ಆನೆಗಳಿಗೋ ಒಂಟೆಗಳಿಗೋ ಸಿಂಹಗಳಿಗೋ ಅದಾಗೋದಿಲ್ಲ, ಅದು ಅವುಗಳಿಗೆ ಕೈ ಇಲ್ಲ. ಕೈ ಇದ್ರೂ ಕೂಡ ಅದರಿಂದ ಉಪಕರಣ ಮಾಡ್ಕೊಳ್ಳಿಕ್ಕೆ, ಉಪಕರಣಗಳನ್ನು ತಯಾರಿಸ್ಕೊಳ್ಳೋದಕ್ಕೆ ಆಗುವಂಥದ್ದು ಮನುಷ್ಯನಿಗೆ ಮಾತ್ರ. ಸೊ ಈ ಕೈಯ ವಿಶೇಷತೆ ಏನು ಅಂತ ತಿಳ್ಕೊಳ್ಬೇಕು ನಾವೀಗ. ಇದು ಇವತ್ತಿನ ವಿಷಯ. ನಾವು ಕೈಯಿಂದನೇ, ಕೈ ಮೂಲಕವೇ ಬರೆಯೋದ್ರಿಂದ ಈ ಕೈಯ ವಿಶೇಷತೆಯನ್ನು ತಿಳ್ಕೊಳ್ಬೇಕಾಗಿರೋದು ಅತ್ಯಂತ ಇಂಪಾರ್ಟೆಂಟ್. ಅದು ನಾವು ಬರೆಯುವಾಗ ಎಲ್ಲ ಇವತ್ತು ನಾನು ಹೇಳಿರುವಂಥ ಎಲ್ಲ ಅಂಶಗಳನ್ನು ನೀವು ನೆನ್ಪಿಟ್ಕೊಂಡಿರ್ಬೇಕು. ನಾನು ಒಂದೊಂದು ವಾಕ್ಯ ನಾನು ಹೇಳೋದು ಕೂಡ ಅದು ತುಂಬ ಮುಖ್ಯವಾಗಿರುವಂಥ ವಾಕ್ಯ ಅದು. ನೋಡಿ, ವಿಜ್ಞಾನದಲ್ಲಿ ಒಂದು ಶಾಖೆ ಇದೆ, ಅದನ್ನು ಆಂಥ್ರೋಪಾಲಜಿ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಮಾನವ ವಿಕಾಸ ವಿಜ್ಞಾನ ಅಂತ. ಅದರ ಪ್ರಕಾರ ತುಂಬ ಹಿಂದೆ, ಲಕ್ಷಾಂತರ ವರ್ಷಗಳ ಹಿಂದೆ ಮನುಷ್ಯ ಅವನು ಚತುಷ್ಪಾದಿ ಆಗಿದ್ದ, ಟೆಟ್ರಾಪೆಡಲ್ ಅಂತ ಹೇಳ್ತಾರೆ. ಅಂದರೆ ಕೈ ಇರಲಿಲ್ಲ, ಈಗ ಕೈ ಏನಿದೆಯೋ ಅದು ಕಾಲಾಗಿತ್ತು. ನಾಲ್ಕು ಕಾಲುಗಳಿಂದ ಮನುಷ್ಯ ಅವನು ನಡೀತಾ ಇದ್ದ ಅಂತ ಹೇಳ್ತಾರೆ. ವಿಕಾಸದ ಯಾವುದೋ ಒಂದು ಹಂತದಲ್ಲಿ ಅವನು ಈ ಕೈ ಇದೆಯಲ್ಲ ಅದು ಮೇಲೆದ್ದು, ಅಥವಾ ಮುಂಗಾಲುಗಳು ಅದು ಮೇಲೆದ್ದು ಕೈಗಳಾಗಿ ಪರಿವರ್ತನೆ ಆದವು. ಆವಾಗಲೂ ಕೂಡ ಅವನು ಹಿಂಗೆ ಇಟ್ಕೊಂಡು ಹೋಗ್ತಾ ಇದ್ದ. ಅದು ಆಗ್ಲೂ ಕೂಡ ಅವನ ಬೆರಳುಗಳಿದೆಯಲ್ಲ, ಈಗ ಹೇಗೆ ಹೇಗೆ ಹೆಬ್ಬೆರಳು ಉಳಿದಿರೋ ಬೆರಳುಗಳಿಗಿಂತ ಪ್ರತ್ಯೇಕವಾಗಿ ಕಾಣಿಸ್ಕೊಳ್ಳುತ್ತೋ ಹಾಗಿರ್ತಿರ್ಲಿಲ್ಲ. ಆ ಹೆಬ್ಬೆರಳು ಕೂಡ ಹೀಗೆ ಇರ್ತಾ ಇತ್ತದು. ಯಾಕೆ ಅಂದರೆ ಆ ಕೈಯನ್ನು ಕೂಡ ಅವನು ಓಡಾಡೋದಕ್ಕೆ ಅಂತಲೇ ಉಪಯೋಗ ಆಗ್ತಾ ಇತ್ತದು. ಓಡಾಡೋದಕ್ಕೆ, ವಾಕಿಂಗ್, ಲೋಕೋಮೋಷನ್ ಅಂತ ಕರೀತಾರೆ.
ಕ್ರಮೇಣ ಬರ್ತಾ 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 ಏನಾಯಿತು ಅಂದರೆ, ಈ ಕೈಯನ್ನು ಅದರಿಂದ ಮರಗಳ ಕೊಂಬೆಯನ್ನು ಹಿಡ್ಕೊಳ್ಳೋದು ಅಥವಾ ಬರ್ಜಿಯನ್ನು ಹಿಡ್ಕೊಂಡು ಪ್ರಾಣಿಗಳ ಬೇಟೆ ಆಡೋದಕ್ಕೆ ಇಷ್ಟಕ್ಕೆ ಮಾತ್ರ ಉಪಯೋಗ ಆಗ್ತಾ ಇತ್ತು. ಗ್ರಾಸ್ಪಿಂಗ್ ಅಂತ ಕರೀತಾರೆ. ಸೂಕ್ಷ್ಮವಾದ ಕೆಲಸಗಳನ್ನು ಯಾವುದು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಈ ಕೆಲಸಗಳನ್ನೇ ಮಾಡ್ಕೊಂಡು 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 ಸಾವಿರಾರು ಲಕ್ಷಾಂತರ ವರ್ಷಗಳಾದ ಮೇಲೆ ಇದು ಬೇರೆ ಬೇರೆ ಪ್ರತ್ಯೇಕವಾಗ್ತಾ ಬಂತು, ಇದು ದೂರ ಹೋಗ್ತಾ ಬಂತದು. ಮತ್ತು ಈಗ ನೆಟ್ಟಿಗಿದ್ದಿದ್ದು ಸ್ವಲ್ಪ ಪಕ್ಕಕ್ಕೆ ಬಂತು. ಈಗ ಇರುವಂಥ ಮಾನವ ರಚನೆ ಇದೆಯಲ್ಲ, ಅದರ ಪ್ರಕಾರ ನೋಡಿ, ನಾವು ಹೆಬ್ಬೆರಳಿನಿಂದ ಉಳಿದಿರೋ ಎಲ್ಲ ಬೆರಳುಗಳನ್ನು ಕೂಡ ಎದುರಿನಿಂದ ಮುಟ್ಬೋದು. ಆದರೆ ಈ ಕಿರುಬೆರಳನ್ನು ಮಾಡಿ ಪ್ರಯತ್ನ ಮಾಡಿ ಅಥವಾ ಬೇರೆ ಬೆರಳನ್ನು ಇನ್ಯಾವುದಕ್ಕೂ ಆಗಲ್ಲ. ಈ ಹೆಬ್ಬೆರಳನ್ನೇ, ಹೆಸರೇ ಹೆಬ್ಬೆರಳು, ಮೇನ್ ಫಿಂಗರ್ ಅಂತಾನೆ ಇದನ್ನ ಇಂಗ್ಲಿಷ್ನಲ್ಲಿ ಕರೀತಾರೆ, ಥಂಬ್ ಅಂತಲೂ ಕರೀತಾರೆ. ಮುಖ್ಯವಾಗಿರೋ ಬೆರಳಿದು, ಯಾಕೆಂದ್ರೆ ಇದರಿಂದ ಎಲ್ಲದನ್ನು ನಾವು ಹಿಡ್ಕೊಳ್ಬಹುದು. ಈ ಕಡೆ ಬಲಗೈನಲ್ಲೂ ಅದೇ ರೀತಿ ಇದೆ. ಈ ಗುಣ ಇದೆಯಲ್ಲ, ಹೆಬ್ಬೆರಳು ಅಥವಾ ಹೆಬ್ಬೆರಳು ಅಂದರೆ ಹಿರಿದಾದ ಬೆರಳು, ಮುಖ್ಯವಾದ ಬೆರಳು. ನೋಡೋಕೆ ಸೈಜಲ್ಲಿ ಏನು ದೊಡ್ಡ ಇಲ್ಲ, ಅದು ತುಂಬ ಶಕ್ತಿಯುತವಾಗಿರುವಂಥ ಬೆರಳಿದು. ಈ ಬೆರಳು ಇನ್ನು ಉಳಿದಿರೋ ಎಲ್ಲ ಬೆರಳುಗಳಿಗೆ ಎದುರಿನಿಂದ ಹಿಡ್ಕೊಳ್ಬೋದಲ್ಲ. ಈ ಕೈಯ ಗುಣವನ್ನ ಇಂಗ್ಲಿಷ್ನಲ್ಲಿ ಪ್ರಿಹೆನ್ಸಿಲಿಟಿ ಅಂತ ಕರೀತಾರೆ. ಈ ಥರ ಆಗಿದ್ರಿಂದ ನಮ್ಮ ಕೈಗೆ ಇನ್ನೂ ಎರಡು ವಿಶೇಷ ಸಾಮರ್ಥ್ಯಗಳು ಬಂದಿದೆ. ಇಂಗ್ಲಿಷ್ನಲ್ಲಿ ಅದನ್ನು ಡೆಕ್ಸ್ಟಿರಿಟಿ ಅಂತ ಕರೀತಾರೆ, ಕನ್ನಡದಲ್ಲಿ ದ್ವಿವಿಧ ಸಾಮರ್ಥ್ಯ ಅಂತ ಹೇಳ್ಬೋದು. ಯಾವುದದು ಅಂತ ಹೇಳಿದ್ರೆ, ಒಂದು ಸೂಕ್ಷ್ಮತೆಯ ಹಿಡಿತ, ಪ್ರಿಸಿಷನ್ ಗ್ರಿಪ್ ಅಂತ ಕರೀತಾರೆ. ಇನ್ನೊಂದು ಶಕ್ತಿಯುತ ಹಿಡಿತ, ಪವರ್ ಗ್ರಿಪ್ ಅಂತ. ಇವೆರಡೂ ನಮ್ಮ ಕೈಗಳಿಗೆ ಇದೆ, ಇವೆರಡು ಗುಣಗಳು ಇದೆ. ಈ ಎರಡು ಗುಣಗಳನ್ನು ನಾವು ಬೇರೆ ಬೇರೆ ಕೆಲಸ ಮಾಡುವಾಗ ಬೇರೆ ಬೇರೆ ಪ್ರಮಾಣದಲ್ಲಿ ಉಪಯೋಗಿಸ್ಬೇಕಾಗತ್ತೆ. ಕೆಲವು ಕೆಲಸ ಮಾಡುವಾಗ ಈ ಪ್ರಿಸಿಷನ್ ಗ್ರಿಪ್, ಸೂಕ್ಷ್ಮತೆಯ ಹಿಡಿತ ಕಡಿಮೆ, ಶಕ್ತಿಯುತ ಹಿಡಿತ ಜಾಸ್ತಿ. ಇನ್ನು ಕೆಲವು ಸರಿ ಶಕ್ತಿ ಅಷ್ಟೊಂದು ಬೇಕಾಗಿರಲ್ಲ, ಸೂಕ್ಷ್ಮವಾಗಿರುವಂಥ ಕೆಲಸ, ಸೂಕ್ಷ್ಮವಾಗಿರುವಂಥ ಹಿಡಿತ ಬೇಕಾಗುತ್ತೆ ಅದು. ಈಗ ನೋಡಿ, ಉದಾಹರಣೆಗೆ ನಾನು ಹೇಳ್ತೀನಿ. ಒಂದು ಸಣ್ಣ ಸೂಜಿ ಇದೆ, ಹೊಲಿಯೋ ಸೂಜಿ. ಅದಕ್ಕೆ ಕಣ್ಣು ಅಂತ ಇರುತ್ತಲ್ಲ, ಅದರ ಮೂಲಕ ನೀವು ಒಂದು ದಾರ ತೋರಿಸ್ಬೇಕಾಗಿದೆ ಅಂತ ಇಟ್ಕೊಳ್ಳಿ. ಅದನ್ನ ನೀವು ಬರೀ ಎರಡು ಬೆರಳಿನಿಂದ ದಾರ ಹಿಡಿದು, ಶಕ್ತಿ ಏನೋ ಜಾಸ್ತಿ ಬೇಕಾಗಿಲ್ಲ, ಅದು ಕರಾರುವಾಕ್ಕಾಗಿ ಆ ಕಣ್ಣಿನ ಮೂಲಕ ಹಾದೋಗ್ಬೇಕು. ಇಲ್ಲಿ ಸೂಕ್ಷ್ಮತೆಯ ಹಿಡಿತವೇ ಪ್ರಧಾನ. 99% ಸೂಕ್ಷ್ಮತೆ, ಇನ್ನು 1% ಶಕ್ತಿ ಅಷ್ಟಿರ್ಬೋದು ಅದು. ಹೀಗೆ ಬೇರೆ ಬೇರೆ ಪ್ರಮಾಣದಲ್ಲಿ ಬೇಕಾಗುತ್ತೆ. ಒಂದು ಬಕೆಟ್ ತುಂಬ ನೀರು ತುಂಬಿದೆ ಅಂತ ಇಟ್ಕೊಳ್ಳಿ, ಅದನ್ನು ನಾವು ಎತ್ತಬೇಕಾಗಿದೆ, ಮೇಲಕ್ಕೆ ಎತ್ತಬೇಕಾಗಿದೆ. ಅದಕ್ಕೆ ಜಾಸ್ತಿ ಶಕ್ತಿ ಬೇಕು. 90% ಶಕ್ತಿ, ಇನ್ನು 10% ಸೂಕ್ಷ್ಮತೆ, ಕರೆಕ್ಟಾಗಿ ಅದನ್ನು ಹಿಡಿಯನ್ನು ಹಿಡಿಯುವಂಥದ್ದು ಅದು.
ಸೊ ಹೀಗೆ ಬೇರೆ ಬೇರೆ ಕೆಲಸಕ್ಕೆ ಬೇರೆ ಬೇರೆ ಪ್ರಮಾಣದಲ್ಲಿ ನಾವು ಉಪಯೋಗಿಸ್ತೀವಿ. ಈ ಥರ ಎರಡು ಸಾಮರ್ಥ್ಯ ಇದೆಯಲ್ಲ, ಅದನ್ನೇ ನಾವು ದ್ವಿವಿಧ ಸಾಮರ್ಥ್ಯ ಅಥವಾ ಡೆಕ್ಸ್ಟಿರಿಟಿ ಅಂತೇಳಿ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಮತ್ತು ಬರ್ತಾ ಬರ್ತಾ ವಿಜ್ಞಾನದಲ್ಲಿ ಇನ್ನೂ ಬೇಕಾದಷ್ಟು ಸಂಶೋಧನೆಗಳಾಗಿದೆ. ಈ ನಮ್ಮ ಕೈ ಇದೆಯಲ್ಲ, ಬರೇ ಒಂದು ಕೈ ನಾನು ಹೇಳ್ತಾ ಇರೋದು, ಇದರಲ್ಲಿ ಒಟ್ಟು 27 ಮೂಳೆಗಳಿದೆಯಂತೆ. ನೋಡಿ, ಇಲ್ಲಿಂದ ಇಲ್ಲಿ ಒಂದು ಮೂಳೆ, ಇಲ್ಲಿಂದ ಇಲ್ಲಿ ಒಂದು ಮೂಳೆ, ಇದು ಒಂದು ಮೂಳೆ, ಕೆಲವು ಚಿಕ್ಕದು ದೊಡ್ಡದು. ಇದ್ರ ಒಳಗಡೆನೂ ಅಷ್ಟೇ, ಇದು ಒಂದೊಂದು ಮೂಳೆ ಅಲ್ಲ ಇರೋದು. ಈ ಎಲ್ಲ 5 ಬೆರಳನ್ನು ಇಲ್ಲಿಂದ ಸೇರಿಸುವಂತ ಸಣ್ಣ ಸಣ್ಣ ಮೂಳೆಗಳಿದೆ. ಒಟ್ಟು 27 ಮೂಳೆಗಳಿದೆ, 27 ಜಾಯಿಂಟ್ಸ್ ಇದೆ, 34 ಸ್ನಾಯುಗಳಿದೆ ಅಂತ ಹೇಳ್ತಾರೆ. ನೀವು ಬರೆಯುವಾಗೆಲ್ಲ ಇದನ್ನು ನೆನಪಿಟ್ಕೊಂಡಿರಬೇಕು. ಓ, ನನ್ನ ಕೈಯಲ್ಲಿ 27 ಸಣ್ಣ ಸಣ್ಣ ಮೂಳೆಗಳು, 27 ಜಾಯಿಂಟ್ಸು, 34 ಸ್ನಾಯುಗಳು ಇದೆ ಅಂತ ಹೇಳಿ. ಸೊ ಈ ರೀತಿ ಎಲ್ಲ ಇರುವಂಥ ನಮ್ಮ ಕೈ ಈಗ ವಿಕಾಸ ಆಗ್ತಾ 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 ಬರ್ತಾ ಪ್ರಾರಂಭದಲ್ಲಿ ಬರೀ ಹಿಡ್ಕೊಳ್ಳಿಕ್ಕೆ ಮಾತ್ರ ಉಪಯೋಗ ಆಗ್ತಾ ಇರುವಂಥ ಕೈ ನಾವೀಗ ಎಲ್ಲಿಗೆ ಬಂದು ಮುಟ್ಟಿದ್ದೀವಿ ನೀವೇ ನೋಡ್ಕೊಳ್ಳಿ. ಈಗ ನಾವು ಕೈಯಿಂದ, ಕೈ ಬೆರಳುಗಳಿಂದ ತಬಲ ಬಾರಿಸ್ಬೋದು, ಕೊಳಲು ಊದ್ಬೋದು, ಹಾರ್ಮೋನಿಯಂ ಇದೆಯಲ್ಲ ಅದನ್ನು ನುಡಿಸ್ಬೋದು, ವೀಣೆ ನುಡಿಸ್ಬೋದು, ಸಿತಾರ್ ನುಡಿಸ್ಬೋದು. ಹೀಗೆ ಬೇಕಾದಷ್ಟು ಸಂಗೀತ ವಾದ್ಯಗಳಷ್ಟೇ ಅಲ್ಲ, ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಅದರದ್ದು ಕೀಬೋರ್ಡ್ ಆಪರೇಟ್ ಮಾಡ್ಬೋದು, ಬರೀಬಹುದು. ಮಾನವ ತುಂಬ ಹಿಂದೆ ಬರೆಯೋದು ಗೊತ್ತಿರಲಿಲ್ಲ. ಇದು ವಿಕಾಸದಿಂದ ನಾವು ಗಳಿಸ್ಕೊಂಡಿರೋ ಅಂಥ ಕೈಯ ಸಾಮರ್ಥ್ಯ. ಇದನ್ನು ನಾವು ತಿಳ್ಕೊಳ್ಬೇಕು. ಈಗ ನೋಡಿ, ಇಲ್ಲಿ ನನ್ನ ಕೈನಲ್ಲಿ ಒಂದು ಪೆನ್ ಇದೆ. ಇದು ಯೂಸ್ ಆ್ಯಂಡ್ ಥ್ರೋ ಪೆನ್. ಇದು ಅಂದರೆ ಇದ್ರದ್ದು ರೀಫಿಲ್ ಇದೆಯಲ್ಲ, ಅದು ಬೇರೆ ಸಿಗಲ್ಲ, ಇದು ಉಪಯೋಗಿಸಿ ಬಿಸಾಕೋದಿದು. ಇದ್ರ ತೂಕ ಎಷ್ಟು ಗೊತ್ತಾ? 5 ಗ್ರಾಮ್. ಇಲ್ಲಿ ಇನ್ನೊಂದು ಪೆನ್ ಇದೆ, ಇದು ಸುಮಾರು ಒಂದು 8 ಗ್ರಾಮ್ ಇರ್ಬೋದು. ನಾವು ಉಪಯೋಗಿಸುವಂಥ ಪೆನ್ ಇದೆಯಲ್ಲ, ಅದು ಸುಮಾರು 5ರಿಂದ 8 ಗ್ರಾಮ್ವರೆಗೂ ಇರುತ್ತೆ. ಅದು ಇಷ್ಟು ಹಗುರವಾಗಿರುವಂಥ ವಸ್ತುವನ್ನು ನಾವು ಬೆರಳುಗಳಿಂದ ಹೀಗೆ ಹಿಡ್ಕೊಂಡು ಅದು ಪೇಪರಿನ ಮೇಲೆ ಗೆರೆಯನ್ನು ಮೂಡಿಸೋ ಹಾಗೆ ಇದನ್ನು ತಳ್ಳಬೇಕು ನಾವು. ಇದಕ್ಕೆ ಅಪಾರವಾಗಿರುವಂಥ ಶಕ್ತಿ ಬೇಕಾಗಿಲ್ಲ. ಇದಕ್ಕೆ ಬೇಕಾಗಿರೋದು 95% ಸೂಕ್ಷ್ಮತೆಯ ಹಿಡಿತ, ಇನ್ನು 5% ಮಾತ್ರ ಶಕ್ತಿ ಬೇಕಾಗತ್ತೆ ಅಷ್ಟೇ ಅದು. ಅದಕ್ಕೋಸ್ಕರನೇ ನಾವು ಅದನ್ನು ಆರಾಮಾಗಿ ಇಷ್ಟು ಹಗುರವಾಗಿರುವಂಥ ವಸ್ತುನ ಆಟ ಆಡದ ಹಾಗೆ ಲೀಲಾಜಾಲವಾಗಿ ಇಟ್ಕೊಂಡು ಬರೀಬಹುದು. ಈ ವಿಷಯವನ್ನು ನಾವು ಚೆನ್ನಾಗಿ ನೆನಪಿಟ್ಕೊಂಡಿರಬೇಕು. ಇದು ಇವತ್ತಿನ ವಿಷಯ ಇದು. ಇನ್ನು ಮುಂದೆ ಮುಂದಿನ ವಾರ, ಮುಂದಿನ ಶನಿವಾರ ಆಗ ಅಕ್ಷರಗಳು ಸುಂದರವಾಗಿರ್ಬೇಕಾದ್ರೆ ಒಂದು ಗುಟ್ಟು ಅಂದರೆ ಸ್ಪೇಸಿಂಗ್ ಅಂತ ಕರೀತಾರೆ. ಅಂದರೆ ನಾವು ಬರೆಯುವಾಗ ಬರೆಯದೇ ಬಿಡುವಂಥ ಖಾಲಿ ಜಾಗ ಇದೆಯಲ್ಲ ಹಾಳೆಯಲ್ಲಿ, ಆ ಭಾಗವನ್ನೇ ಸ್ಪೇಸಿಂಗ್ ಅಂತ ಕರೀತಾರೆ. ಅದು ನಮ್ಮ ಬರವಣಿಗೆಯ ಸೌಂದರ್ಯದ ಒಂದು ಗುಟ್ಟು.
ಅದರಲ್ಲಿ 4 ಥರ ಇದೆ. ಯಾವುದದು ಅನ್ನುವಂಥದ್ದನ್ನು ಮುಂದಿನ ವಾರ ಹೇಳ್ತೀನಿ. ಈ ವಾರನೂ ಅಷ್ಟೇ, ನೀವು 0 ಸುತ್ತೋದ್ರಲ್ಲಿ ಸಾಕಷ್ಟು ಪರಿಣಿತಿ ಸಾಧಿಸಿದ್ರೆ ಇಲ್ಲದೆ ಅದನ್ನು ಬಿಡ್ಬೋದು, ಇಲ್ಲಾಂದರೆ ಅದನ್ನು ಅಭ್ಯಾಸ ಆಗಲಿ ಅಂಥೇಳಿ ಅದನ್ನು ಮುಂದುವರಿಸ್ಬೋದು ಇನ್ನೂ ಕೂಡ. ಇದಲ್ಲದೆ ಇನ್ನೊಂದು ಹೋಮ್ ಗೇಮ್ ನಾನು ಹೇಳಿದ್ದೀನಿ, ಅದನ್ನು ದಯವಿಟ್ಟು ಈ ವಾರ ಕೂಡ ತಪ್ಪದೆ ಮಾಡಿ. 5 ಸಾಲು ಇಂಗ್ಲೀಷ್ ಮತ್ತು 5 ಸಾಲು ಕನ್ನಡ ದುಂಡು ಬರಿಬೇಕು ಅನ್ನೋ ಉದ್ದೇಶದಿಂದನೇ ಬರೆಯೋದು. ಒಂದು 10-15 ನಿಮಿಷ ಆಗೋದು, ಜಾಸ್ತಿ ಆಗೋದಿಲ್ಲ. ಆ ಥರ ಪ್ರಯತ್ನ ಮಾಡಿ. ಪ್ರಯತ್ನವಿಲ್ಲದೆ ಯಾವುದನ್ನು ಕೂಡ ಫಲ ಸಿಗಲ್ಲ. ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ ಅಂತ ಹೇಳ್ತಾರೆ ನೋಡಿ. ಹಾಗೆ ಮುಂದಿನ ವಾರ ಮತ್ತೆ ನಿಮ್ಮನ್ನು ಭೇಟಿ ಆಗೋ ಉದ್ದೇಶ ಇಟ್ಕೊಂಡು ಈಗ ಈ ವಾರದ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.